ಹಲೋ, ಎಲ್ರಿಗೂ ಶರಣು ಶರಣಾರ್ಥಿ. ಹೊತ್ತಾಗಿದೆ ಅಂತ ನನಗೂ ಗೊತ್ತಾಗಿದೆ. ಇವತ್ತಿನ ತರಳಬಾಳು ಹುಣ್ಣಿಮೆಯ ಈ ಸುಂದರ ಸಮಾರಂಭದಲ್ಲಿ ಸೇರಿರುವ ತಮ್ಮೆಲ್ಲರಿಗೂ ಗೌರವಪೂರ್ವಕವಾದ ನಮನಗಳನ್ನು ಸಲ್ಲಿಸ್ತಾ, ಜಾತಿ ಜಂಗಮ 1 ಕೋಟ್ಯಾನುಕೋಟಿ, ನೀತಿ ಜಂಗಮ 1 ಕೋಟ್ಯಾನುಕೋಟಿ, ಸಿದ್ಧ ಜಂಗಮ 1 ಕೋಟ್ಯಾನುಕೋಟಿ, ಜ್ಞಾನ ಜಂಗಮ ತ್ರಿಲೋಕ ದುರ್ಲಭ ಗುಹೇಶ್ವರ ಎನ್ನುವ ಅಲ್ಲಮ ಪ್ರಭುದೇವರ ವಚನವನ್ನು ನೆನಪಿಸ್ತಾ, ಇವತ್ತು ಜ್ಞಾನ ಜಂಗಮರಾಗಿ ನಾಡಿನಾದ್ಯಂತ ತರಳಬಾಳು ಹುಣ್ಣಿಮೆಯನ್ನು ಮುನ್ನಡೆಸ್ತಾ ಇರುವ ನಮ್ಮೆಲ್ಲರ ಆರಾಧ್ಯ ದೈವ ಎನಿಸಿಕೊಂಡಿರುವ ಪರಮಪೂಜ್ಯ ಸದ್ಧರ್ಮ ಸಿಂಹಾಸನಾಧೀಶ್ವರ 1108 ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳ ಪದತಲಗಳಿಗೆ ವಂದಿಸ್ತಾ, ಈ ದೇಶ ಅದರಲ್ಲೂ ಈ ರಾಜ್ಯ ಕಂಡ ಅಪ್ರತಿಮ ನಾಯಕ ಇವತ್ತಿಗೂ ಪೂಜ್ಯ ಯಡಿಯೂರಪ್ಪಾಜಿಯವರನ್ನು ನಾವೆಲ್ಲರೂ ನೆನಪಿಸಿಕೊಳ್ಳೋದು ಅವರ ಅಭಿವೃದ್ಧಿಪರ ಕಾರ್ಯಗಳಿಗಾಗಿ. ಯಾವತ್ತೂ ಕರ್ನಾಟಕದ ಜನಮಾನಸದಲ್ಲಿ ನಿಲ್ಲುವ ಅಪ್ರತಿಮ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಯಡಿಯೂರಪ್ಪಾಜಿಯವರು, ಅವರು ಈ ಕಾರ್ಯಕ್ರಮದಲ್ಲಿರೋದು ನನ್ನ ಭಾಗ್ಯ ಅಂತ ಭಾವಿಸ್ಕೊಳ್ತಾ, ಸಹೋದರ BY Raghavendra ಅಣ್ಣ ಕೂಡ ನಮ್ಮ ಜೊತೆಗಿದ್ದಾರೆ, ಅವರೆಲ್ಲರಿಗೂ ನಮಸ್ಕರಿಸ್ತಾ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಇವತ್ತು ನಾನು ಮಾತಾಡಬೇಕಾದ ಒಂದು ವಿಷಯ ಪರಮಪೂಜ್ಯ ವಿಶ್ವಬಂಧು ಮರುಳಸಿದ್ಧ ಮಹಾತ್ಮರ ಬಗ್ಗೆ. ಆ ಮಹಾತ್ಮರ ಕಾರ್ಯ ಸಾಧನೆಯ ಬಗ್ಗೆ ಒಂದಿಷ್ಟು ಹೊತ್ತು ನಿಮ್ಮ ಜೊತೆಯಲ್ಲಿ ಹಂಚಿಕೊಳ್ಳೋದಕ್ಕಾಗಿ ಬಂದಿದ್ದೇನೆ. ಭಾರತದ ಇತಿಹಾಸದಲ್ಲಿ ಅನೇಕ ಕಾವ್ಯಗಳಿವೆ, ಪುರಾಣಗಳಿವೆ, ಆದರ್ಶಗಳಿವೆ. ಇದೆಲ್ಲವನ್ನೂ ಕೂಡ ಮನುಷ್ಯನ ವಿವೇಕವನ್ನು ತಿದ್ದೋದಕ್ಕಾಗಿದೆ ಅದು. ಅದರಲ್ಲಿಯೂ ನಮಗೆ ವಿಶಿಷ್ಟವಾಗಿ ಕಾಣೋದು, ನನ್ನೆಲ್ಲ ಶರಣ ಬಂಧುಗಳು ತಾವು ವೇದಿಕೆಯ ಮುಂಭಾಗದಲ್ಲಿದ್ದೀರಿ. ನಾವೆಲ್ಲರೂ ಪ್ರತಿನಿತ್ಯವೂ ಶರಣರ ವಚನಗಳನ್ನು, ಶರಣರ ಜೀವನ ಸಿದ್ಧಾಂತಗಳನ್ನು ಮತ್ತೆ ಮತ್ತೆ ಓದ್ತೇವೆ, ಮತ್ತೆ ಮತ್ತೆ ತಿಳ್ಕೊಳ್ತೇವೆ. ಇದು ಅರಿವನ್ನ ಹಬ್ಬುವ ಒಂದು ಹಂಚುವ ಹಬ್ಬ. ನೀನರಿ ಮಗ ಮರುಳೆ ಅನುಭಾವಿಯಾದೊಡೆಯ ಅರಿವನ್ನ ಹರಿಹಂಚ ಮಾಡಿ ಎನ್ನುವ ಅಲ್ಲಮ ಪ್ರಭುವಿನ ಮಾತಿನ ಹಾಗೆ ಈ ಅರಿವನ್ನ ಹರಿಹಂಚು ಮಾಡುವ, ಹಂಚುವ ಈ ಕಾರ್ಯದಲ್ಲಿ ನಾವೆಲ್ಲರೂ ತೊಡಗಿಕೊಂಡಿರೋದು ಅದು ತರಳಬಾಳು ಹುಣ್ಣಿಮೆಯ ಒಂದು ದೊಡ್ಡ ಹಿರಿಮೆ ಅಂತ ನಾನು ಅಂದ್ಕೊಳ್ತೇನೆ.
37 ವರ್ಷಗಳ ನಂತರ ಆಗ್ತಿದೆ ಅಂತ ಯಾರೋ ಹೇಳಿದರು ಭದ್ರಾವತಿಯಲ್ಲಿ. ನಿಜವಾಗಿಯೂ ಭದ್ರಾವತಿಯ ಜನ ಪುಣ್ಯವಂತರು. ಇವತ್ತು ತರಳಬಾಳು ಹುಣ್ಣಿಮೆಯಲ್ಲಿ ನಡೀತಾ ಇದೆ, ನಾವೆಲ್ಲ ಸಾಕ್ಷಿಯಾಗಿದ್ದೇವೆ. ಅದಕ್ಕಾಗಿ ಜೋರಾದ ಚಪ್ಪಾಳೆ ಪರಮ ಪೂಜ್ಯರಿಗೆ ನಮ್ಮೆಲ್ಲರ ಕಡೆಯಿಂದ. ಬಂಧುಗಳೇ, ಇವತ್ತು ಕುವೆಂಪು ವೇದಿಕೆಯಲ್ಲಿ ನಾವಿದ್ದೇವೆ. ವಿಶ್ವಬಂಧು ಮರುಳಸಿದ್ಧರ ವ್ಯಕ್ತಿತ್ವದ ಕೆಲವು ಅಂಶಗಳ ಕುರಿತು ನಾವು ತಿಳ್ಕೊಳ್ಬೇಕಾಗಿದೆ. ಇವತ್ತಿಗೂ ಸಮಾಜ ಪ್ರಗತಿಪರವಾಗಿಲ್ಲ, ಇವತ್ತಿಗೂ ಅಜ್ಞಾನ ಇದೆ, ಇವತ್ತಿಗೂ ಮೌಢ್ಯ ಇದೆ, ಇವತ್ತಿಗೂ ಅಂಧಾನುಕರಣೆ ಇದೆ. ಆದರೆ ಬಸವಾದಿ ಶಿವಶರಣರ ಕಾಲದಿಂದಲೂ ಇದನ್ನು ಕಿತ್ತೊಗೆಯಬೇಕೆನ್ನುವ ಬಹಳ ದೊಡ್ಡ ಹಠದಲ್ಲಿ ಶರಣ ಸಂಸ್ಕೃತಿ ಈ ನಾಡಿನಲ್ಲಿ ಬೇರೂರಿರುವುದನ್ನು ನೋಡಿದರೆ ನಮಗನ್ಸುತ್ತೆ, ಪ್ರಾಯಶಃ ಶರಣರು ಈ ನೆಲದಲ್ಲಿ ಉದಿಸದೇ ಇದ್ರೆ ಇವತ್ತಿಗೂ ನಾವು ಮೌಢ್ಯದಲ್ಲಿ ಹಾಗೆ ಇರ್ತಿದ್ವೋ ಏನು. ಇವತ್ತು ನನಗನ್ಸುತ್ತೆ, ಮರುಳಸಿದ್ಧರಂತ ಒಬ್ಬ ಮಹಾತ್ಮನನ್ನ ನಾವು ತಿಳಿದುಕೊಳ್ಳದೆ ಅಜ್ಞಾನದಲ್ಲಿದ್ದೇವೇನೋ ಅಂತ ಅನಿಸ್ತಿದೆ. ಪರಮ ವಿಶ್ವಗುರು ಬಸವಣ್ಣನವರು, ಅಲ್ಲಮ ಪ್ರಭುದೇವರು, ಪ್ರಾಯಶಃ ಅವರಿಗಿಂತಲೂ ಆದ್ಯರಾದವರು, ಆದಿಯಾದಂಥವರು ಮರುಳಸಿದ್ಧ ಮಹಾತ್ಮರು. ಅವರಿಗೆ ವಿಶೇಷಣ ಒಂದಿದೆ, ವಿಶ್ವಬಂಧು ಅಂತ. ಆ ವಿಶ್ವಬಂಧುವನ್ನ ಯಾಕೆ ನೆನಪಿಸ್ಕೊಳ್ಬೇಕಾಗಿದೆ ಅಂತಂದ್ರೆ, ಈ ಸಮಾಜದ ಮೌಢ್ಯ, ಕಂದಾಚಾರ, ಅವಿವೇಕ, ಇದನ್ನ ಅಜ್ಞಾನವನ್ನೆಲ್ಲ ತೊಡೆದು ಹಾಕಿದ ಒಬ್ಬ ವೀರ ಧೀರ ಸಾಧಕ ಇದ್ರೆ ಅದು ಮರುಳಸಿದ್ಧರು. ಅದನ್ನು ನಾವು ಇವತ್ತು ತರಳಬಾಳು ಹುಣ್ಣಿಮೆ ಆಗಬೇಕಾಗಿದ್ರೆ, ಇವತ್ತು ಇಷ್ಟೆಲ್ಲ ನಾವು ಜನ ನಾವು ಸೇರ್ಬೇಕು ಅಂತ ಆಗಿದ್ರೆ, ಅದು ಮಹಾತ್ಮರ ಒಂದು ದಿವ್ಯ ದೃಷ್ಟಿ, ಅವರ ದಿವ್ಯ ಆಲೋಚನೆಯಿಂದ ಹುಟ್ಟಿದಂಥ ಈ ತರಳಬಾಳು ಹುಣ್ಣಿಮೆ, ಅದು ಮಾಘ ಶುದ್ಧ ಈ ದಿನದಂದು ನಡೀತಾ ಇದೆ ಅಂತಂದ್ರೆ ಇವತ್ತಿಗೂ ನಾವು ನೆನಪಿಸ್ಕೊಳ್ಬೇಕು ಬಂಧುಗಳೇ. ಇವತ್ತಿಗೂ ನಾವು ಕುಳಿತಲ್ಲೇ ಕೈ ಮುಗಿಬೇಕು ಮಹಾತ್ಮ ಮರುಳಸಿದ್ಧರಿಗೆ. ಸಾಮಾನ್ಯ ನಾವು ಗಮನಿಸಿಕೊಂಡ ಹಾಗೆ ಇವತ್ತಿನ ಸಮಾಜದ ವ್ಯವಸ್ಥೆಗಳ ಬಗ್ಗೆ ನಾವು ಯೋಚನೆ ಮಾಡ್ತೇವೆ. ಮರುಳಸಿದ್ಧರು ಹುಟ್ಟುವ ಕಾಲ 12ನೇ ಶತಮಾನ. ಇನ್ನು ಯಜ್ಞ ಯಾಗಾದಿಗಳ ಮೂಲಕ ಪ್ರಾಣಿಗಳ ದೇವರ ಹೆಸರಿನಲ್ಲಿ ಅತ್ಯಾಚಾರ ಅನಾಚಾರ ಮಾಡ್ತಿರುವ ಕಾಲದಲ್ಲಿ ಮರುಳಸಿದ್ಧರು ಈ ಭೂಮಿಗೆ ಅವತರಿಸ್ತಾರೆ. ಅದು 770 ಅಮರಗಣಗಳಲ್ಲಿ ಒಬ್ಬರು ಅನ್ಸ್ಕೊಂಡವರು ಮರುಳಸಿದ್ದರು. ಆ ಅಮರಗಣಗಳಲ್ಲಿ ಒಬ್ಬರಾದಂತಹ ಮರುಳಸಿದ್ದರು ಈ ಭೂಮಿಗೆ ಶಿವನ ಪ್ರೇರಣೆಯಿಂದ ಬಂದವರು ಅಂತ ಒಂದು ಪುರಾಣದ ಕಥೆಗಳು. ಆ ಪುರಾಣದ ಕಥೆಯಲ್ಲಿ ನಮಗೆ ಗಮನಿಸುವುದು, ಅದರಲ್ಲಿಯೂ ಮುಖ್ಯವಾಗಿ ನಾವು ಕೆಲವು ಕಾವ್ಯಗಳನ್ನ, ಶಾಸನಗಳನ್ನ ಆಧಾರದಲ್ಲಿ ಇಟ್ಕೊಂಡು ನಾನು ಗಮನಿಸುವುದಿದ್ರೆ, ಇದೇ ನಮ್ಮ ಬಳ್ಳಾರಿ ಜಿಲ್ಲೆಯ ಕಗ್ಗನಪುರದಲ್ಲಿ ಹುಟ್ಟಿದ ಮರುಳಸಿದ್ದರು ಹುಟ್ಟುತ್ತಲೇ ತನ್ನ ತಂದೆ ತಾಯಿಗಳನ್ನ ಕಳ್ಕೊಳ್ತಾರೆ, ಮಾದಿಗರ ಕುಟುಂಬದಲ್ಲಿ ಹುಟ್ಟುತ್ತಾರೆ. ಇವತ್ತು ನಮ್ಮ ಶರಣರ ನಡೆಯನ್ನು ನಾವು ಗಮನಿಸಿಕೊಳ್ಬೇಕು. ಇವತ್ತು ಸಿರಿಗೆರೆಯಂತ ಒಂದು ಬೃಹನ್ಮಠ ಜಾತಿ ಮುಕ್ತವಾದ ವ್ಯವಸ್ಥೆಯಾಗಿ ಇರಬೇಕು ಅಂತ ಆದರೆ ಅವತ್ತಿಗೂ ನಾವು ಗಮನಿಸಿಕೊಳ್ಬೇಕು. ಶಿವಕುಮಾರ ಸ್ವಾಮಿಗಳಿರಲಿ, ಅವರ ಹಿಂದಿನ ಗುರು ಪರಂಪರೆ ಇರಲಿ, ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸುವ ಜಾತಿರಹಿತವಾದ ಸಮಾಜವನ್ನು ಕಟ್ಟುವ ಬಹಳ ದೊಡ್ಡ ಕೊಡುಗೆಯನ್ನ ಇವತ್ತು ಈ ಬೃಹನ್ಮಠ ಸದ್ಧರ್ಮ ಪೀಠ ಮಾಡ್ತಿದೆ ಅಂತಾದ್ರೆ ಅದಕ್ಕೆ ಮೂಲ ಪುರುಷರು ಮಾದಿಗರ ಕುಲದಲ್ಲಿ ಹುಟ್ಟಿದ ನಮ್ಮ ಮರುಳಸಿದ್ದರು. ಹಾಗೆ ಹುಟ್ಟಿತಲೇ ಭವಿಷ್ಯದ ಕನಸುಗಳನ್ನ ಕಾಣ್ತಾ ಇರುವ ಒಬ್ಬ ಪುಟ್ಟ ಬಾಲಕ ಅನಾಥನಾಗಿದ್ದ ಸಂದರ್ಭದಲ್ಲಿ ಬಾಚನಗೌಡ ಮಲ್ಲಮ್ಮ ದಂಪತಿಗಳ ಮಗನಾಗಿ, ಸಾಕು ಮಗನಾಗಿ ಹುಟ್ಟಿದವರು. ತುಂಬಾ ಚಿಕ್ಕ ಹುಡುಗನಾಗಿದ್ದಾಗಲೇ ಈ ಸಮಾಜ ಮೌಢ್ಯ ಕಂದಾಚಾರಗಳನ್ನು ವಿರೋಧಿಸಿದವರು. ಇವತ್ತಿಗೂ ನಮಗದನ್ನು ಬಿಡುಗಡೆ ಪಡೀಲಿಕ್ಕೆ ಸಾಧ್ಯ ಆಗಲಿಲ್ಲ. ಇವತ್ತಿಗೂ ನಮ್ಮ ಹೆಣ್ಣು ಮಕ್ಕಳು ಕುಡುಕ ಗಂಡನನ್ನ ಕಟ್ಟಿಕೊಂಡು ಒದ್ದಾಡ್ತಾ ಇದ್ದಾರೆ. ಮೊನ್ನೆ ಮೊನ್ನೆ ನಾನೆಲ್ಲ ಬಸ್ನಲ್ಲಿ ಮಾತಾಡ್ತಾ ಇರುವಾಗ ಇಬ್ರು ಹೆಣ್ಮಕ್ಳು ಮಾತಾಡ್ತಾ ಇದ್ರು, ಕುಡಿತ ಅನ್ನೋದು ಎಷ್ಟು ಅಪಾಯಕಾರಿಯಾದ ಸನ್ನಿವೇಶ ಇವತ್ತಿಗೂ ಇದೆ ಸಮಾಜದಲ್ಲಿ ಅನ್ನೋದಕ್ಕೆ ಅವ್ರು ಮಾತಾಡ್ತಾ ಇದ್ರು. ಅವಳು ಹೇಳ್ತಾಳೆ, ಅವರಿಬ್ರು ಧರ್ಮಸ್ಥಳ ಸಂಘದಲ್ಲಿ ಹೋಗೋ ಹೆಣ್ಮಕ್ಳು ಅಂತ ಕಾಣುತ್ತೆ, ಇಬ್ರು ಮಾತಾಡ್ತಾ ಇದ್ರು. ಅದರಲ್ಲಿ ಒಬ್ಳು ಹೇಳ್ತಾಳೆ, ನಿನ್ನೆ ಕಣೆ ನನ್ನ ಗಂಡ ಕುಡಿಯಲ್ಲ ಅಂತ ಧರ್ಮಸ್ಥಳ ದೇವ್ರ ಫೋಟೋ ಮುಟ್ಟಿ ಹೇಳ್ಬಿಟ್ಟ ಅಂದ್ಲು. ಅದಕ್ಕೆ ಇನ್ನೊಬ್ಳು ಹೇಳಿದ್ಲು, ಹೌದಾ ನನ್ ಗಂಡ ಕುಡಿಯಲ್ಲ ಅಂತ ಹೇಳಿ ನನ್ನ ಕಾಲಿಗೆ ಬಿದ್ದು ಬಿಟ್ಟು ಕಣೆ ಅಂದ್ಲು. ಸ್ವಲ್ಪ ಹೊತ್ತಾದ್ಮೇಲೆ, ಹೌದಾ ನಿನ್ ಗಂಡ ಖಾಲಿ ಬಿದ್ನ? ಹೌದು ನನ್ ಗಂಡ ಕುಡಿಯಲ್ಲ ಅಂತ ಖಾಲಿ ಬಿದ್ದ, ಮೇಲೆದ್ದಾಗ ನನ್ ಕಾಲ್ ಚೈನ್ ಇರ್ಲಿಲ್ಲ ಅಂದ್ಲವಳು. ಅಂದ್ರೆ ಗಮನಿಸಿ, ಇವತ್ತಿಗೂ ನಮ್ಮ ಸಮಾಜದಲ್ಲಿ ಕುಡಿತದ ದುಷ್ಪರಿಣಾಮಗಳಿವೆ. ಮರುಳು ಸಿದ್ಧರು ಚಿಕ್ಕ ಹುಡುಗನಾಗಿದ್ದಾಗ ಸಮಾಜದಲ್ಲಿ ಕುಡಿತದ ಅಮಲನ್ನ, ಮದ್ಯ ಮಾಂಸಗಳ ಬಲಿಗೆ, ದುಶ್ಚಟಗಳಿಗೆ ಗುರಿಯಾದಂಥ ಜನರನ್ನ ಎಚ್ಚರಿಸ್ತಾ ಇದ್ರು. ಆ ಚಿಕ್ಕ ಹುಡುಗನಲ್ಲಿಯೇ ಇದ್ದಾಗಲೇ ಆ ದೈವತ್ವದ ಕಳೆ ಅವರಿಗೆ ಬಂದುಬಿಟ್ಟಿತ್ತು. ನೋಡಿ, ಇವತ್ತಿಗೂ ನಮ್ಮ ಯುವಕರು, ಎಷ್ಟೋ ಜನ ಯುವಕರು ಇಲ್ಲಿದ್ದಾರೆ, ಇವತ್ತು ದುಶ್ಚಟಗಳಿಗೆ ದಾಸರಾಗ್ತಾ ಇದ್ದಾರೆ. ನಾವು ಈ ಎಲ್ಲ ಈ ಉದಾತ್ತ ಗುರುಗಳ ಇಂತಹ ಮಾರ್ಗದರ್ಶನದ ಮಾತುಗಳ ಮೂಲಕ ನಾವೆಲ್ಲ ಎಚ್ಚರಗೊಳ್ಳಬೇಕಾಗಿದೆ. ನಾನು ಯಾವಾಗಲೂ ನಮ್ಮ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇರ್ತೇನೆ, 1 ವರ್ಷ ಹೊಗೆ ಬಿಟ್ಟ, 2 ವರ್ಷ ಹೊಗೆ ಬಿಟ್ಟ, 10 ವರ್ಷ ಹೊಗೆ ಬಿಟ್ಟ, 15 ವರ್ಷ ಹೊಗೆ ಬಿಟ್ಟ, 16ನೇ ವರ್ಷಕ್ಕೆ ಹೋಗೇ ಬಿಟ್ಟ. ಇದು ನಮ್ಮ ಯುವಕರ ಪಾಡು ಇವತ್ತು. ನೋಡಿ, ಇವತ್ತು ಬದುಕು ಈ ಸನ್ನಿವೇಶಗಳಲ್ಲೆಲ್ಲ ಆ ಮೌಢ್ಯತೆ ದುಶ್ಚಟಗಳಿಂದ ಮನುಷ್ಯನು ಎಷ್ಟು ಬೇಗ ನಾಗರಿಕನಾಗಬೇಕಾಗಿದೆ. ಇದರ ಪೀಠದ ಹೆಸರೇ ಸದ್ಧರ್ಮ ಪೀಠ. ನಮ್ಮ ವಿವೇಕವನ್ನ, ನಮ್ಮ ಅರಿವನ್ನ ಜಾಗೃತಿಗೊಳಿಸುವ ಕಾರ್ಯಕ್ರಮಗಳ ಮೂಲಕ ನಾವು ಎಷ್ಟು ಇವತ್ತು ಇಂಥ ಮಹಾತ್ಮರ ಚರಿತ್ರೆಗಳನ್ನು ತಿಳ್ಕೊಳ್ಬೇಕಾಗಿದೆ.
ನನಗನ್ಸೋದು ಅದನ್ನೇ. ಹಾಗಾಗಿ ನಾವಿವತ್ತು ಪ್ರತಿ ಮಾತುಗಳಲ್ಲಿ, ಪ್ರತಿ ವಿಚಾರಗಳಲ್ಲಿಯೂ ಶರಣರ ಆಲೋಚನೆಗಳನ್ನು ತರ್ತೇವೆ, ಶರಣ ಚಿಂತನೆಗಳನ್ನು ತರ್ತೇವೆ. ಯಾಕೆ ಅಂತಂದ್ರೆ ಸಮಸಮಾಜದ ಕಲ್ಪನೆಯನ್ನ ಮೊತ್ತ ಮೊದಲಿಗೆ ಬಿತ್ತಿದವರು ನಮ್ಮ ಶರಣರೇ ನಮ್ಮ ನಾಡಿನಲ್ಲಿ. ಇವತ್ತಿಗೂ ನಾವು ಜಾತಿರಹಿತವಾದ, ಲಿಂಗರಹಿತವಾದ ಹೆಣ್ಣು ಮಕ್ಕಳ ಸ್ಥಾನದ ಬಗ್ಗೆ ಮಾತಾಡ್ತೀವಿ ಅಂತಂದ್ರೆ ಅದು ಶರಣರು ಕೊಟ್ಟ ಅರಿವು ಅನ್ನುವುದನ್ನ ನಾವು ಯಾವತ್ತೂ ಮರಿಬಾರ್ದು. ಶಿವಮೊಗ್ಗ ಜಿಲ್ಲೆ ಬಳ್ಳಾರಿಯಿಂದ ಚಿನ್ಮೂಲಗಿರಿ ಚಿತ್ರದುರ್ಗಕ್ಕೆ ಬಂದು ರೇವಣ ಸಿದ್ಧ ಗುರುಗಳ ಶಿಷ್ಯರಾಗಿ ಅವರು ಮಾಡಿದಂಥ ಸಾಧನೆಗಳಿದೆಯಲ್ಲ, ಹೋಗ್ತಾ ಯಜ್ಞ ಯಾಗಗಳನ್ನ ಮಾಡುವಲ್ಲಿ ಹೋಗ್ತಾ ಇದ್ರು ಗುರುಗಳು. ಅಲ್ಲಿ ಹೋಗಿ ಕೇಳ್ತಾ ಇದ್ರಂತೆ ಮಾತುಗಳನ್ನ, ನೀವು ಯಜ್ಞ ಯಾಗಗಳನ್ನ ಮಾಡ್ತೀರಿ, ಹೊಗೆಯೆಲ್ಲ ಹೋಗುತ್ತಲ್ಲ, ಇದು ಅದಕ್ಕೆ ದೇವರು ಎಲ್ಲಿದ್ದಾನೆ ಅಂತ ಗೊತ್ತಿದ್ಯಾ ಅಂತ ವೈಚಾರಿಕವಾದ ಜಾಗೃತಿಯನ್ನ ಮರುಳಿಸಿದ್ದರು ಆ ಕಾಲದಲ್ಲಿ ಮಾಡ್ತಾರೆ ಅಂದ್ರೆ, ಈ ಕಾಲದಲ್ಲಿ ನಾವಿನ್ನೂ ಮೌಢ್ಯದಲ್ಲಿದ್ದೇವೆ ಎನ್ನುವ ಎಚ್ಚರಿಕೆ ನಮ್ಮೊಳಗೆ ಬೇಕಾಗಿದೆ ಬಂಧುಗಳೇ. ಪ್ರತಿಕ್ಷಣವೂ ನಾನು ಇದನ್ನು ಯೋಚಿಸಬೇಕಾಗಿದೆ. ಈ ಮೌಢ್ಯದ ಪ್ರಾಣಿಗಳನ್ನ ಬಲಿ ಕೊಡ್ತಾ ಇದ್ರು. ಅಷ್ಟೇ ಅಲ್ಲ, ಅನೇಕ ಬಗೆಯ ಅವಮಾನಗಳನ್ನು ಮರುಳಿಸಿದ್ರು, ಎದುರಿಸಿದ್ರು. ಈ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡ್ತಾರೆ ಅಂದ್ರೆ ಅವರಿಗೆ ಅನೇಕ ಬಗೆಯ ಸಂಕಷ್ಟಗಳು ಒದಗಿ ಬರ್ತದೆ, ಅದು ಬರಲೇಬೇಕು. ಯಾಕಂದ್ರೆ ಒಳ್ಳೆ ಕೆಲಸ ಮಾಡುವವನಿಗೆ ಯಾವಾಗಲೂ ಆರೋಪಗಳು, ಅಪನಿಂದೆಗಳು ಇದ್ದೇ ಇರುತ್ತೆ. ಎಷ್ಟು ಬಗೆಯಲ್ಲಿ ಮರುಳಿಸಿದ್ದರನ್ನ ಕೊಲ್ಲಬೇಕು, ಅವರನ್ನ ನಾಶಪಡಿಸಬೇಕು ಅಂತ ಒಂದು ವೈದಿಕ ಶಾಹಿ ಪರಂಪರೆ ಅವರ ವಿರುದ್ಧ ತಿರುಗಿ ಬೀಳ್ತದೆ ಅಂತಂದ್ರೆ, ಬೆಂಕಿಯ ಬಳೆಯನ್ನ ಅವರ ಕೈಗೆ ತಟ್ತಾರೆ, ಆನೆಯನ್ನ ಅವರ ಮೇಲೆ ಚೂ ಬಿಡ್ತಾರೆ, ಆನೆಯಿಂದ ತುಳಿಸುವ ಪ್ರಯತ್ನಗಳು ನಡೀತವೆ. ಅವರನ್ನ ಮತ್ತೆ ಮತ್ತೆ ಅದನ್ನ ಹಗೇವಿ ಅಂತ ಕರಿತೇವೆ, ಸುಣ್ಣದ ಬಟ್ಟಿಯನ್ನ ಇಳಿಸುವಂತಲ್ಲಿ ಹೋಗಿ ಅದರ ಮೇಲೆ ಸುಣ್ಣದ ಬಟ್ಟಿಯಲ್ಲಿ ಇಟ್ಟು ಹಾಕ್ತಾರೆ, ಕೆರೆಯಲ್ಲಿ ಬೀಳಿಸ್ತಾರೆ ಮರುಳಸಿದ್ದರನ್ನ. ಆದ್ರೂ ಅವರಿಗೆ ಈ ಸಮಾಜದಲ್ಲಿ ಅನ್ಯಾಯ ಅನಾಚಾರಗಳನ್ನ ಖಂಡಿಸಲೇಬೇಕೆನ್ನುವ ಧೈರ್ಯ ಮತ್ತು ಅಕ್ಷಮತೆ ಇದೆಯಲ್ಲ, ಅದನ್ನ ಮರುಳಿಸಿದ್ದರು ಆಚರಿಸ್ತಾರೆ ಬಂಧುಗಳೇ. ಈ ವೇದಿಕೆಯಲ್ಲಿ ನನಗೆ ಮಾತಾಡುವ ಸಮಯ ತುಂಬಾ ಕಡಿಮೆ ಇದೆ, ಆದರೆ ಮರುಳಸಿದ್ದರ ಬಗ್ಗೆ ಮಾತಾಡಲಿಕ್ಕೆ ಬೇಕಾದಷ್ಟು ವಿಷಯಗಳಿವೆ, ಬೇಕಾದಷ್ಟು ಮಾತುಗಳಿದೆ. ಅದರಲ್ಲಿ ಎರಡು ಮಾತುಗಳನ್ನು ನಾನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಒಂದು ನನಗೆ ಬಹಳ ಮುಖ್ಯ ಅಂತ ಅನಿಸಿರೋದು, ಅಕ್ಕ ಮಹಾದೇವಿಗೆ ಗುರುವಾಗಿ ಅವರ ಜನ್ಮಕ್ಕೆ ಕಾರಣವಾಗುವ ಶುಭ ಸೂಚನೆಯನ್ನು ಕೊಟ್ಟು ಅಕ್ಕನಿಗೆ ಮಹಾದೇವಿ ಅಂತ ನಾಮಕರಣ ಮಾಡದಿದ್ರೆ ಅದು ಮರುಳಸಿದ್ದರು. ನಾವಿವತ್ತು ಅಕ್ಕನನ್ನು ನೆನಪಿಸ್ಕೊಳ್ತೇವೆ ಬಂಧುಗಳೇ. ಜೋರಾದ ಚಪ್ಪಾಳೆ ಹೊಡಿಬೇಕು, ನನಗಲ್ಲ ಅಕ್ಕನಿಗೆ. ಇವತ್ತು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ. ಒಬ್ಬ ಮಹಿಳೆಯನ್ನು ನೋಡಿ, ಒಬ್ಬಳು ವಿಶ್ವವಿಖ್ಯಾತಳಾದ ಒಬ್ಬ ಪ್ರಪಂಚಕ್ಕೆ ಒಬ್ಬ ಆಧ್ಯಾತ್ಮಿಕವಾದ ಅನುಭೂತಿಯನ್ನ ಸಾರುವ ಒಬ್ಬ ಮಹಾಮಗಳು ನಿನಗೆ ಜನಿಸ್ತಾಳೆ ಅಂತ ಆ ನಿರ್ಮಲ ಶೆಟ್ಟಿ ದಂಪತಿಗಳಿಗೆ ಹೇಳಿದಂತ ಮಹಾತ್ಮರಿದ್ರೆ ಅದು ನಮ್ಮ ಮರುಳಸಿದ್ದರು ಬಂಧುಗಳೇ. ನಾವು ಇನ್ನೊಂದು ವಿಷಯವನ್ನು ಗಮನಿಸಬೇಕು. ಇದೇ ಅಬ್ಬಲೂರು, ಸವಳಂಗದ ಹತ್ರ ಅಬ್ಬಲೂರಿಗೆ ಹೋದ್ರೆ ಒಬ್ಬ ಕುಷ್ಠರೋಗಿಯನ್ನ ನಾಗಪ್ಪ ಅಂತ, ಇಲ್ಲಿಗೆ ಅಬ್ಬಲಬ್ಬೆ ಅನ್ನುವ ಒಬ್ಬ ಹೆಣ್ಣು ಮಗಳು, ಇವತ್ತಿಗೂ ಅಲ್ಲಿ ನೀವು ಮರುಳಸಿದ್ದನ ಗುಡಿಗಳಿವೆ, ಮರುಳಸಿದ್ದನಿಗೆ ಸಂಬಂಧಪಟ್ಟ ಐತಿಹ್ಯಗಳಿವೆ, ಕಥನಗಳಿವೆ, ಅನೇಕ ಚರಿತ್ರೆಗಳಿವೆ. ಆ ಚರಿತ್ರೆಗಳನ್ನೆಲ್ಲ ನಾವು ಮತ್ತೆ ಮತ್ತೆ ಮಾತಾಡೋಣ. ದೇಪಕವಿಯ ಚರಿತ್ರೆಯನ್ನ ನಾನು ಓದ್ಕೊಂಡೆ, ಯಾಕಂದ್ರೆ ನನ್ನ ಆಸಕ್ತಿಯಿಂದ ಓದ್ಕೊಂಡೆ. ಎಷ್ಟು ಅದ್ಭುತವಾದ ಚರಿತ್ರೆ ಮರುಳಸಿದ್ದರದ್ದಿದೆ ಅಂತಂದ್ರೆ ನಾವಿನ್ನೂ ಅದರ ಬಗ್ಗೆ ಜಾಗೃತರಾಗಿಲ್ಲ, ನಮಗೆ ತಿಳುವಳಿಕೆ ಇಲ್ಲ ಅಂತ. ಆ ಅಬ್ಬಲಬ್ಬೆಯ ಕಾರಣಕ್ಕಾಗಿ ಆ ಕುಷ್ಠರೋಗಿಯ ಮಗನಿಗೆ ಒಂದು 25 ವರ್ಷದ ತರುಣನಾಗಿ ಬಂದು ಆ ಕುಷ್ಠರೋಗಿಯಿಂದ ಊಟ ಸ್ವೀಕರಿಸಿ ಅವನ ಮೈಯನ್ನ ಮುಟ್ಟಿ ಆ ಕುಷ್ಠರೋಗವನ್ನು ಗುಣಪಡಿಸಿದಂತ ಒಬ್ಬ ಮಹಾತ್ಮರಿದ್ರೆ, 12ನೇ ಶತಮಾನದ ಮಹಾತ್ಮರಿದ್ರೆ ಅದು ಮರುಳಸಿದ್ಧ ಮಹಾಸ್ವಾಮಿಗಳು. ಆ ಮರುಳಸಿದ್ಧ ಮಹಾಸ್ವಾಮಿಗಳನ್ನ ನಾವಿವತ್ತು ಮತ್ತೆ ಮತ್ತೆ ನೆನಪಿಸ್ಕೊಳ್ಬೇಕು. ಬಹಳ ದೊಡ್ಡ ಕಂದಾಚಾರ. ಅವರು ಕೊಲ್ಲಾಪುರಕ್ಕೆ ಹೋಗ್ತಾರೆ. ಕೊಲ್ಲಾಪುರದಲ್ಲಿ ಒಬ್ಳು ಮಾಯಾದೇವಿ ಅಂತಿರ್ತಾಳೆ. ಅವಳು ಶಿವನ ಹೆಸರಿನಲ್ಲಿ ಅತ್ಯಾಚಾರ ಅನಾಚಾರಗಳನ್ನ ಪ್ರೇರೇಪಿಸುವ ಒಬ್ಳು ಯುವರಾಣಿಯಾಗಿರ್ತಾಳೆ. ಅವಳ ಸೊಕ್ಕನ್ನು ಮುರಿಬೇಕು ಅಂತ ರೇವಣಸಿದ್ಧರು, ಗುರುಗಳಾದ ರೇವಣಸಿದ್ಧರು ಅವರನ್ನ ಕಲ್ಲಿಗೆ ಕಳಿಸ್ತಾರೆ. ಆ ಮಾಯೆ ಎಂಥವಳು ಅಂತಂದ್ರೆ ಅವಳು ಹೇಳ್ತಾಳೆ, ನಾನು ಕಾಮವನ್ನ ನೆಟ್ಟು ನೋಡಿದೆ, ನೀನು ಬಗ್ಗಲಿಲ್ಲ, ನಿನಗೆ ಬೇಕಾಗುವ ಎಲ್ಲ ಮೋಹದ ಅಸ್ತ್ರವನ್ನು ನಾನು ಬಿಟ್ಟೆ, ನೀನು ಬಗ್ಗಲಿಲ್ಲ, ಆದರೂ ನೀನು ದಿಟ್ಟನಾಗಿರುವೆ ಅಂತ ಅವಳನ್ನು ಅನೇಕ ಬಗೆಯಲ್ಲಿ ಮರುಳಸಿದ್ದನನ್ನು ಸೋಲಿಸಲಿಕ್ಕೆ ಬಯಸ್ತಾಳೆ. ಅವನ ಬೆನ್ನತ್ತಿ ಬರ್ತಾಳೆ. ಮರುಳಸಿದ್ದರು ಒಂದು ಕಥೆಯಲ್ಲಿ ಬರುತ್ತೆ, ಮರುಳಸಿದ್ದರನ್ನ ಬೆನ್ನತ್ತಿ ಬಂದು ಹೇಗಾದ್ರೂ ಮಾಡಿ ಅವರನ್ನ ಮಣಿಸಬೇಕು, ಅವರಿಗೆ ವಿಷದ ಗಡಿಗೆಯಲ್ಲಿ ವಿಷವನ್ನು ಕೊಟ್ಟು ಸಾಯಿಸಬೇಕು ಅಂತ ಅವಳು ಬೆನ್ನಾರೆ ಬರ್ತಾಳೆ. ಆದರೆ ಅವರು ಸಿಟ್ಟಿಗೆದ್ದು ಇವಳು ಇನ್ನೂ ನಾನು ಜ್ಞಾನಿ ಆಗಲ್ಲ ಎನ್ನುವ ಕಾರಣಕ್ಕಾಗಿ ಅವಳ ಸ್ತನವನ್ನ ಕತ್ತರಿಸ್ತಾರೆ, ಮೂಗನ್ನ ಕತ್ತರಿಸ್ತಾರೆ ಅಂತ ಒಂದು ಕಡೆಯಲ್ಲಿ ಬರುತ್ತೆ. ರಾಮಾಯಣದಲ್ಲಿ ಇದೇ ಪ್ರಸಂಗ ಬರುತ್ತೆ ಬಂಧುಗಳೇ. ರಾಮಾಯಣದಲ್ಲಿ ಶೂರ್ಪನಖಿಯ ಮೂಗು ಮೊಲೆಯನ್ನ ಕತ್ತರಿಸಿದಂತ ಲಕ್ಷ್ಮಣನ ಕತೆ ಬರುತ್ತೆ ನಮಗೆ. ಆದರೆ ನಮ್ಮ ಮರುಳಸಿದ್ದರ ಚಾರಿತ್ರ್ಯದಲ್ಲಿ ಬರುವ ಒಂದು ಕಥೆಯನ್ನ ನಾವೆಲ್ಲರೂ ಇವತ್ತು ಕೇಳಿ ಖುಷಿ ಪಡಬೇಕಾಗಿದೆ. ನಾನು ಒಂದು ಹೆಣ್ಣಿಗೆ ಆಗಿರುವ ಅನ್ಯಾಯದ ಬಗ್ಗೆ ಮಾತಾಡ್ತಾ ಇಲ್ಲ. ಹೀಗೆ ಕತ್ತರಿಸಿ ಆದ ಮೇಲೆ ಮಾಯಾದೇವಿಗೆ ಮತ್ತೆ ಜ್ಞಾನೋದಯವಾಗಿ ಅವರ ಕಾಲನ್ನ ಹಿಡಿತಾರೆ. ಆಗ ಮರುಳಸಿದ್ದರು ಆ ಹೆಣ್ಣಿನ ಮೇಲೆ ಕರುಣ ತೋರಿಸಿ ಗಿಡಮೂಲಿಕೆಗಳನ್ನು ತಂದು ಮತ್ತೆ ಪುನಃ ಅವಳಿಗೆ ಮೂಗು ಮತ್ತು ಸ್ತನವನ್ನು ಕೊಟ್ಟು ಮರುಜೀವ ಕೊಟ್ಟರು ಅಂತಾದ್ರೆ ಒಬ್ಬ ಮಹಾವೈದ್ಯ ಭಾರತೀಯ ಪರಂಪರೆಯಲ್ಲಿ ಅವರಾಗಿದ್ರು ಅನ್ನೋದು ನಮಗೆ ಹೆಮ್ಮೆಯ ವಿಷಯ. ಒಂದು ಹೆಣ್ಣಿನ ಬದುಕನ್ನ ಮತ್ತೆ ಚಾಲ್ತಿಗೆ ತಂದ ಮಹಾತ್ಮ ಮರುಳಸಿದ್ದರು. ಪ್ರಾಯಶಃ ಈ ಕಥನಗಳನ್ನ ನಾವು ಕೇಳ್ತಾ ಇದ್ರೆ ಮತ್ತೆ ರೋಮಾಂಚನ ಅಂತ ಅನ್ಸುತ್ತೆ. ಇವತ್ತಿಗೂ ಈ ಸದ್ಧರ್ಮ ಪೀಠ ತರಳ ಬಾಳು ಅನ್ನುವಂಥ ವಿಶೇಷಣವನ್ನ ಕೊಟ್ಟಿರೋದು ಗಮನಿಸಿ. ಕುರುಡು ಗ್ರಾಮಕ್ಕೆ ಹೋಗಿ ಆ ಗ್ರಾಮದಲ್ಲಿದ್ದ ಒಬ್ಬ ಮೂಕ ಬಾಲಕನಿಗೆ ಮಾತು ಕೊಟ್ಟು, ರೈತನ ಮಗ ಅವನು, ಆ ತೆಲುಗು ಬಾಳನಿಗೆ ಮಾತು ಕೊಟ್ಟು ಅವನನ್ನ ಕರೆದುಕೊಂಡು ಬಂದು ಸದ್ಧರ್ಮ ಪೀಠದಲ್ಲಿ ಕುಳ್ಳಿರಿಸಿ ತರಳ ಬಾಳು ಅಂತ ಹೇಳಬೇಕಾದ್ರೆ ಇಡೀ ಮಾನವ ಜನಾಂಗಕ್ಕೆ ಕೊಟ್ಟ ಸಂದೇಶ ಅದು. ನಾವಿವತ್ತು ಬದುಕಿ ಬಾಳಬೇಕಾದ್ರೆ ಅಂತ ಹಿರಿಯರ ಆಶೀರ್ವಾದ ಇವತ್ತು ಎಂದಿಗೂ ಬೇಕು, ಗುರು ಪರಂಪರೆಯ ಆಶೀರ್ವಾದ ನಮಗೆ ಬೇಕು. ಹಾಗಿದ್ರೆ ಮಾತ್ರ ನಮ್ಮ ಬದುಕಿಗೊಂದು ಶಕ್ತಿ ಅನ್ನೋದನ್ನ ಆ ಕಾಲದಲ್ಲೇ ನೆನಪಿಸಿಕೊಟ್ಟು ತರಳಬಾಳು ಸಂಸ್ಕೃತಿಯನ್ನ ಹುಟ್ಟು ಹಾಕಿದ ಮಹಾತ್ಮ ನಮ್ಮ ಮರುಳಸಿದ್ದರು. ನಾವತ್ತು ಮತ್ತೂ ನೆನಪು ಮಾಡಿಕೊಳ್ಬೇಕು. ಅವರ ತಂದೆ ಬಾಚನಗೌಡನಿಂದ 9 ಹೆಜ್ಜೆಗಳನ್ನು ಇಟ್ಟು ಸಿರಿಗೆರೆಗಿಂತಲೂ ಮುಖ್ಯವಾಗಿ ಬಳ್ಳಾರಿಯ ಪ್ರದೇಶದಲ್ಲಿ ಅವರು ಉಜ್ಜಯಿನಿಪುರದಲ್ಲಿ ಮತ್ತೆ ನಮ್ಮ ಸದ್ಧರ್ಮ ಸಿಂಹಾಸನವನ್ನ ಸ್ಥಾಪಿಸಿ ಇವತ್ತಿಗೂ ಆ ಪರಂಪರೆಯನ್ನ ಬೆಳೆಸಿ ಅದರ ಮುಂದುವರಿದು ಸಾಮಾಜಿಕ ಚಳುವಳಿಯ, ಸಾಮಾಜಿಕ ಕ್ರಾಂತಿಯ ನಿರಂತರವಾದ ಚಟುವಟಿಕೆಗಳನ್ನು ಮಾಡಿದವರು ಮರುಳಸಿದ್ರು. ನಾವು ಮರೀಬಾರದು ಬಂಧುಗಳೇ. ಇವತ್ತಿಗೂ ಶಿವಕುಮಾರ ಸ್ವಾಮಿಗಳ ಬಗ್ಗೆ ಮೊನ್ನೆ ಸಿರಿಗೆರೆಯಲ್ಲಿ ಮಾತಾಡಿದೆ ನಾನು. ಅವರ ಚರಿತ್ರೆಯನ್ನು ಕೇಳೋದೇ ಒಂದು ರೋಮಾಂಚನ, ಅವರ ಬದುಕನ್ನು ಅರ್ಥ ಮಾಡ್ಕೊಳ್ಳೋದೇ ಒಂದು ಅದ್ಭುತವಾದ ವಿಸ್ಮಯ. ನನಗನ್ಸುತ್ತೆ ಇಂಥ ಮಹಾತ್ಮರೆಲ್ಲ ಈ ಸಮಾಜದಲ್ಲಿ ಇಲ್ಲದೆ ಹೋಗಿದ್ರೆ ನಾವು ಎತ್ತೋ ಹೋಗ್ತಿದ್ವು ಏನೋ ಗೊತ್ತಿಲ್ಲ. ನಮಗೆ ದಾರಿದೀಪವಾಗಬಲ್ಲ, ಅರಿವಿನ ಹಣತೆಯನ್ನು ಹಂಚಬಲ್ಲ, ಹಚ್ಚಬಲ್ಲ ಇಂಥ ಮಹಾತ್ಮರ ಸಾಧನೆಯನ್ನ ಇವತ್ತಿಗೂ ನಮ್ಮ ಶಿವಮೂರ್ತಿ ಸಾಧಕರು ಅವರನ್ನು ನೋಡಿದ್ರೆ ಗೊತ್ತಾಗತ್ತೆ. ಅವರ ಮುಖದಲ್ಲಿರುವ ತೇಜಸ್ಸು, ಅವರ ಮಾತಿನಲ್ಲಿದ್ದ ದೃಢತೆ, ಈ ಹಂತದಲ್ಲಿಯೂ ಕೂಡ ಇಲ್ಲಿನ ಕಾರ್ಮಿಕರ ಬಗ್ಗೆ, ಇಲ್ಲಿನ ಸಾಮಾನ್ಯ ಜನರ ಬಗ್ಗೆ ಒಂದು ಕಂಪನಿ, ಒಂದು ಕಾರ್ಖಾನೆಯನ್ನ ಮತ್ತೆ ಹೋಗಬೇಕು, ಮತ್ತೆ ಅದು ಆರಂಭವಾಗಬೇಕು ಅಂತ ಕಳಕಳಿ ಇದೆಯಲ್ಲ, ಪೂಜ್ಯ ಸ್ವಾಮೀಜಿಯವರ ಕಳಕಳಿ ಇದೆಯಲ್ಲ, ಅದಕ್ಕೂ ನಿಜಕ್ಕೂ ಧನ್ಯ ನಮ್ಮ ಭದ್ರಾವತಿ. ನಮ್ಮ ಭದ್ರಾವತಿಯ ಜನ ಪುಣ್ಯವಂತರು. ಸ್ವಾಮೀಜಿಗಳ ಅನುದಾನ ವಿಶೇಷವಾಗಿ ನಮ್ಮ ಎಲ್ಲ ಸಂಸದರು, ರಾಜಕಾರಣಿಗಳ ಮುಂದೆ ಅವರ ಅನುದಾನದ ಘೋಷಣೆ, ಇದೆಲ್ಲ ಸಾಮಾಜಿಕವಾದ ಜಾಗೃತಿ ಇದೆಯಲ್ಲ, ಇದು ಈ ಪರಂಪರೆಯ ವಿಶೇಷತೆ. ಜಾತಿ ಇಲ್ಲ, ಲಿಂಗ ಇಲ್ಲ, ಯಾವುದೇ ಬಗೆಯ ಮುಕ್ತ ವಾತಾವರಣವನ್ನು ಸೃಷ್ಟಿಸಿ ಸಮಾಜವನ್ನ ತರಳರಿಗೆ ಬಾಳನ್ನು ಕೊಡ್ತಾ ಇರುವ, ಬದುಕನ್ನು ಕೊಡ್ತಾ ಇರುವ ಶಿಕ್ಷಣ ಸಂಸ್ಕೃತಿಯನ್ನು ಹುಟ್ಟು ಹಾಕಿದ ಈ ಸಿರಿಗೆರೆಯ ಬೃಹನ್ ಮಠಕ್ಕೆ, ತರಳಬಾಳು ಹುಣ್ಣಿಮೆಯ ಈ ಅದ್ಭುತವಾದ ಕೈಂಕರ್ಯಕ್ಕೆ, ಈ ಸಾಮಾಜಿಕ ಸೇವಕ್ಕೆ ನಮ್ಮೆಲ್ಲರ ಮನದುಂಬಿದ ಮನದಾಳದ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.